ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಪ್ರತಿನಿತ್ಯ ಒಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಮನುಷ್ಯರಿಗೆ ನಾನಾ ರೀತಿಯ ಕಾಯಿಲೆಗಳು ಬರ್ತವೆ. ಪರಿಸರದಿಂದ, ನೀರಿನಿಂದ, ಆಹಾರದಿಂದ ಇತ್ಯಾದಿಗಳಿಂದ. ಅದೇನಾಗುತ್ತೆ, ನಮ್ಮ ಒಂದು ಲಂಗ್ಸಲ್ಲಿ ನೀರಿನಂಶ ಜಾಸ್ತಿಯಾಗಿ ಅಥವಾ ಶೀತಾಂಶ ಜಾಸ್ತಿಯಾಗಿ ಅಲ್ಲಿ ಕಫ ಕಟ್ಟುತ್ತೆ. ಆ ಕಫವನ್ನು ಈಚೆ ತೆಗಿಬ ಬರ ಬರುವುದಿಲ್ಲ. ಅದು ತೆಗಿಲಿಕ್ಕೆ ನಾನಾ ರೀತಿಯ ಟ್ರೀಟ್ಮೆಂಟನ್ನು ಕೊಡಲಾಗುತ್ತೆ. ಅದರಲ್ಲೂ ಮಕ್ಕಳಿಗೆ ಭಾರಿ ಕಷ್ಟ. ಆಸ್ಪತ್ರೆಗೆ ಹೋಗಿ ಮೌತ್ಗೆ ಇನ್ಹೇಲ್ ಥರ ಹಾಕಿ ಆವಿಯನ್ನು ನೀಡಲಾಗುತ್ತೆ. ಅದಕ್ಕೆ ಕೆಲವೊಂದು ರಾಸಾಯನಿಕ ಹಾಕಿ ಆವಿ ನೀಡಿ ನೀಡಲಾಗುತ್ತೆ. ಅದು ಕಫ ಕರಗಲಿ ಅಂತ. ಚಿಕ್ಕವರಾಗಲಿ ದೊಡ್ಡವರಾಗಲಿ ಅಂತಹ ಒಂದು ಸಮಯದಲ್ಲಿ ನಾವು ನಮ್ಮ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ಕಫವನ್ನು ಕರಗಿಸ್ಕೋಬೋದು. ಒಂದು ನೂರಿಪ್ಪತ್ತರಿಂದ ನೂರೈವತ್ತು ಎಮ್ ಎಲ್ ನೀರು, ಒಂದು ಮೂವತ್ತು ಎಮ್ ಎಲ್ಲು ಜೆ ಇದು ನಿಂಬೆ ರಸ ಅದಕ್ಕೆ ಹಾಕಿ, ಅಂದರೆ ಇದು ಉಗುರು ಬೆಚ್ಚ ನೀರಿರಬೇಕು, ಉಗುರು ಬೆಚ್ಚ ನೀರು, ತಣ್ಣೀರಲ್ಲ, ಉಗುರು ಬೆಚ್ಚ ನೀರಿರಬೇಕು. ಈ ಉಗುರು ಬೆಚ್ಚ ನೀರಿಗೆ ಮೂವತ್ತು ಎಮ್ ಎಲ್ಲು ನಿಂಬೆ ರಸ ಹಾಕಿ, ಹದಿನೈದು ಎಮ್ ಎಲ್ಲು ಜೇನುತುಪ್ಪ ಹಾಕಿ ಚೆನ್ನಾಗಿ ಕಲಸಿ ಇದನ್ನು ನಾಲ್ಕು ಬಾರಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಅಂದರೆ ಇನ್ ಬಿಟ್ವೀನ್ ಅದು ಮೂರಾಗುತ್ತೆ, ನಾಲ್ಕು ನಾಲ್ಕು ಸಾರಿ ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಎಂಥ ಕಫ ಆಗಲಿ ಕರಗಿಸುವ ಶಕ್ತಿ ಇದಕ್ಕಿದೆ.
ನಮಗೆ ಈ ವಸ್ತುಗಳೆಲ್ಲ ಲಭ್ಯ. ನಿಂಬೆಹಣ್ಣು, ಜೇನುತುಪ್ಪ, ಉಗುರು ಬೆಚ್ಚ ನೀರು ಇವೆಲ್ಲ ಸಿಗುತ್ತೆ. ಅದರಲ್ಲಿ ಹಾಕ್ಕೊಂಡು ಸೇವನೆ ಮಾಡ್ತಾ ಬರಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದೇ ರೆಮಿಡಿ ಆಗಲ್ಲ. ನಾನು ನಿನ್ನೇನು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಒಂದೊಂದು ಒಬ್ಬೊಬ್ಬ ಮನುಷ್ಯರಿಗೂ ಒಂಥರ ಇರ್ತದೆ. ಒಂದಲ್ಲ ಒಂದು ಮಾಡಿಕೊಳ್ಳೋದ್ರಿಂದ ಈ ಕಫ ಜಾಸ್ತಿ ಇರಬಾರದು. ಇತ್ತು ಅಂದರೆ ಲಂಗ್ಸ್ ಡ್ಯಾಮೇಜ್ ಆಗ್ತದೆ. ಆದಷ್ಟು ಕಫ ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡಬೇಕು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡ್ಕೊಂಡು ಪ್ರತಿ. ನಮಸ್ಕಾರ ಸ್ನೇಹಿತರೆ.